ಡಿಕೆ ಶಿವಕುಮಾರ್ ಅವರನ್ನ CM ಮಾಡಿ 5 ಜನರನ್ನ DCM ಮಾಡಲಿ, ಶಿವಗಂಗಾ ಬಸವರಾಜ್ ಹೇಳಿಕೆ ಇದು. ಡಿಕೆಶಿ CM ಮಾಡಿ ಐವರನ್ನ DCM ಮಾಡಿದ್ರೆ ಯಾವುದೇ ಅಭ್ಯಂತರ ಇಲ್ಲ, ನಮ್ಮ ಅಭ್ಯಂತರ ಇಲ್ಲ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಬಿಗ್ ಬಾಂಬ್ ಸಿಡಿಸಿದ್ದಾರೆ ಚನ್ನಗಿರಿ ಶಾಸಕ. DCM ವಿಚಾರ ಚರ್ಚೆ ಬೇಡ ಅಂತ ಹಿರಿಯರು ಹೇಳಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳಿದ್ರು, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಅತ್ಯುತ್ತಮ ಸಂಘಟನೆ ಮಾಡ್ತಾರೆ ಅಂತ ಡಿಕೆ ಶಿವಕುಮಾರ್ ಅವರನ್ನ DCM ಮಾಡಿದ್ದಾರೆ. ಯಾವುದೇ ಜಾತಿಯ ಆಧಾರದ ಮೇಲೆ DCM ಹುದ್ದೆಯನ್ನ ಸೃಷ್ಟಿ ಮಾಡಿಲ್ಲ. 23ರ ಚುನಾವಣೆಯಲ್ಲಿ ಎಲ್ಲ ಸಮುದಾಯದವರು ನಮಗೆ ಮತ ಹಾಕಿದ್ದಾರೆ. ಕೇವಲ ಒಕ್ಕಲಿಗ, ಲಿಂಗಾಯತ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಒಕ್ಕಲಿಗರು, ಅಲ್ಪಸಂಖ್ಯಾತರು ಅಂತ ಇಲ್ಲ, ಎಲ್ಲ ಸಮುದಾಯ ನಮಗೆ ವೋಟ್ ಮಾಡಿದೆ. ನಮಗೆ ಡಿಕೆ ಶಿವಕುಮಾರ್ ಅವರನ್ನ CM ಮಾಡಿದ್ರೆ ಎಷ್ಟು ಹುದ್ದೆಯನ್ನಾದ್ರೂ DCM ಮಾಡಿಕೊಳ್ಳಿ. ಚನ್ನಗಿರಿಯಲ್ಲಿ ಶಿವಗಂಗಾ ಬಸವರಾಜ್ ಹೇಳಿಕೆ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ಹೊಸ DCM ಹುದ್ದೆ ಸೃಷ್ಟಿ. ಇತ್ತ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೆಜ್ಜೆಯನ್ನ ಮುಂದುವರೆದು ಹೇಳ್ತಾ ಇದ್ದಾರೆ. ಈಗಿರುವಂತ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಅವರನ್ನ ಬದಲಾವಣೆ ಮಾಡಿ ಆ ಸ್ಥಾನಕ್ಕೆ ಡಿಕೆ ಶಿವಕುಮಾರ್ ಅವರನ್ನ ಕರ್ಕೊಂಬನ್ನಿ. ಶಿವಗಂಗಾ ಅವರ ಹೇಳಿಕೆ ಇದು.
ಏನಪ್ಪ ಅಂದರೆ, ಅಕಸ್ಮಾತ್ ಅವರು ತೀರಾ ಎಲ್ಲರೂ ಕೇಳ್ತಾ ಇದ್ದಾರೆ DCM, 3 DCM ಕೇಳ್ತಾರೆ, ಮೂರಲ್ಲ ಐದೇ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. DK Shivakumar ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ 5 ಜನ DCM ಮಾಡಿ ಪುನರಚನೆ ಮಾಡಿಬಿಡಲಿ, ಅದು ಒಂದು ಆಗ್ಬಿಡಲಿ, ಅವ್ರ ಆಸೆನೂ ಈಡೇರ್ಬಿಡಲಿ ಆ ಕಡೆ. ಯಾಕೆಂದರೆ ಸೀನಿಯರ್ಸ್ ಹೇಳೇ ಹೇಳ್ತಾ ಇದ್ದಾರೆ, ಅದು ಮಾತಾಡೋದು ಬೇಡ, ಚರ್ಚೆ ಬೇಡ ಅಂತ. ಆದರೂ ಅವ್ರು ಚರ್ಚೆ ಮಾಡ್ತೀರಿ ಅಂದರೆ ಮತ್ತು ನಾವು ಅವ್ರನ್ನ ಫಾಲೋ ಮಾಡಲೇಬೇಕಾಗ್ತದೆ. ಫ್ರೆಷರ್ಸು ಮೂರಲ್ಲಿ 5 DCM ಮಾಡಲಿ, DK Shivakumar ಸಾಹೇಬ್ರು ಮುಖ್ಯಮಂತ್ರಿ ಮಾಡಲಿ. ನಾನು ಹೇಳೋದದೇ, ಸಂಘಟನೆ ಮಾಡೋ ಅಂಥವ್ರು ಗುರ್ಸಿ DK ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಹೊರತುಪಡಿಸಿದ್ರೆ ಯಾವುದೋ ಜಾತಿ ಆಧಾರದ ಮೇಲೆ ಮಾಡಿಲ್ಲ. ಹಂಗಾಗಿ ಜಾತಿ ಆಧಾರದ ಮೇಲೆ ಮಾಡೋದಾದ್ರೆ ಅವರೊಬ್ಬರಿಗೆ ಅಲ್ಲ, ಎಲ್ಲ ಸಮುದಾಯನೂ ನಮಗೆ ಓಟ್ ಹಾಕಿದೆ. ಸಣ್ಣ ಸಣ್ಣ ಮೈಕ್ರೋ ಕಮ್ಯುನಿಟಿನೂ ಹಾಕಿದೆ. ಎಲ್ಲ ಕಮ್ಯುನಿಟಿಗೂ DCM ಮಾಡಿಬಿಡಲಿ, 8 ಆಗಲಿ, 10 ಆಗಲಿ, 15 ಆಗಲಿ, ಎಲ್ರಿಗೂ DCM ಮಾಡಲಿ. ನಮ್ಮ DK Shivakumar ಸಾಹೇಬ್ರು ಮುಖ್ಯಮಂತ್ರಿ ಮಾಡಿ ಅವ್ರ ಮೇಲೆ ಎಷ್ಟಾರು DCM ಮಾಡ್ಕೊಳ್ಳಿ. ಈಗೇನಪ್ಪ ಅಂದರೆ, ಅಕಸ್ಮಾತ್ ಅವರು ತೀರಾ ಎಲ್ಲರೂ ಕೇಳ್ತಾ ಇದ್ದಾರೆ DCM, 3 DCM ಕೇಳ್ತಾರೆ, ಮೂರಲ್ಲ ಐದೇ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. DK Shivakumar ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ 5 ಜನ DCM ಮಾಡಿ ಪುನರಚನೆ ಮಾಡಿಬಿಡಲಿ, ಅದು ಒಂದು ಆಗ್ಬಿಡಲಿ, ಅವ್ರ ಆಸೆನೂ ಈಡೇರ್ಬಿಡಲಿ ಆ ಕಡೆ. ಯಾಕೆಂದರೆ ಸೀನಿಯರ್ಸ್ ಹೇಳೇ ಹೇಳ್ತಾ ಇದ್ದಾರೆ, ಅದು ಮಾತಾಡೋದು ಬೇಡ, ಚರ್ಚೆ ಬೇಡ ಅಂತ. ಆದರೂ ಅವ್ರು ಚರ್ಚೆ ಮಾಡ್ತೀರಿ ಅಂದರೆ ಮತ್ತು ನಾವು ಅವ್ರನ್ನ ಫಾಲೋ ಮಾಡಲೇಬೇಕಾಗ್ತದೆ. ಫ್ರೆಷರ್ಸು ಮೂರಲ್ಲಿ 5 DCM ಮಾಡಲಿ, DK Shivakumar ಸಾಹೇಬ್ರು ಮುಖ್ಯಮಂತ್ರಿ ಮಾಡಲಿ. ನಾನು ಹೇಳೋದದೇ, ಸಂಘಟನೆ ಮಾಡೋ ಅಂಥವ್ರು ಗುರ್ಸಿ DK ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಹೊರತುಪಡಿಸಿದ್ರೆ ಯಾವುದೋ ಜಾತಿ ಆಧಾರದ ಮೇಲೆ ಮಾಡಿಲ್ಲ. ಹಂಗಾಗಿ ಜಾತಿ ಆಧಾರದ ಮೇಲೆ ಮಾಡೋದಾದ್ರೆ ಅವರೊಬ್ಬರಿಗೆ ಅಲ್ಲ, ಎಲ್ಲ ಸಮುದಾಯನೂ ನಮಗೆ ಓಟ್ ಹಾಕಿದೆ. ಸಣ್ಣ ಸಣ್ಣ ಮೈಕ್ರೋ ಕಮ್ಯುನಿಟಿನೂ ಹಾಕಿದೆ. ಎಲ್ಲ ಕಮ್ಯುನಿಟಿಗೂ DCM ಮಾಡಿಬಿಡಲಿ, 8 ಆಗಲಿ, 10 ಆಗಲಿ, 15 ಆಗಲಿ, ಎಲ್ರಿಗೂ DCM ಮಾಡಲಿ. ನಮ್ಮ DK Shivakumar ಸಾಹೇಬ್ರು ಮುಖ್ಯಮಂತ್ರಿ ಮಾಡಿ ಅವ್ರ ಮೇಲೆ ಎಷ್ಟಾರು DCM ಮಾಡ್ಕೊಳ್ಳಿ.
ಈಗೇನಪ್ಪ ಅಂದರೆ, ಅಕಸ್ಮಾತ್ ಅವರು ತೀರಾ ಎಲ್ಲರೂ ಕೇಳ್ತಾ ಇದ್ದಾರೆ DCM, 3 DCM ಕೇಳ್ತಾರೆ, ಮೂರಲ್ಲ ಐದೇ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ 5 ಜನ DCM ಮಾಡಿ ಪುನರಚನೆ ಮಾಡಿಬಿಡಲಿ, ಅದು ಒಂದು ಆಗ್ಬಿಡಲಿ, ಅವ್ರ ಆಸೆನೂ ಈಡೇರ್ಬಿಡಲಿ ಆ ಕಡೆ. ಯಾಕೆಂದರೆ ಸೀನಿಯರ್ಸ್ಗೆ ಹೇಳೇ ಹೇಳ್ತಾ ಇದ್ದಾರೆ, ಅದು ಮಾತಾಡೋದು ಬೇಡ, ಚರ್ಚೆ ಬೇಡ ಅಂತ. ಆದರೂ ಅವ್ರು ಚರ್ಚೆ ಮಾಡ್ತೀರಿ ಅಂದರೆ ಮತ್ತು ನಾವು ಅವ್ರನ್ನ ಫಾಲೋ ಮಾಡಲೇಬೇಕಾಗ್ತದೆ. ಫ್ರೆಷರ್ಸು ಮೂರಲ್ಲಿ 5 DCM ಮಾಡಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಮುಖ್ಯಮಂತ್ರಿ ಮಾಡಲಿ. ನಾನು ಹೇಳೋದದೇ, ಸಂಘಟನೆ ಮಾಡೋ ಅಂಥವ್ರು ಗುರುತಿಸಿ ಡಿ ಕೆ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಹೊರತುಪಡಿಸಿದ್ರೆ ಯಾವುದೋ ಜಾತಿ ಆಧಾರದ ಮೇಲೆ ಮಾಡಿಲ್ಲ. ಹಂಗಾಗಿ ಜಾತಿ ಆಧಾರದ ಮೇಲೆ ಮಾಡೋದಾದ್ರೆ ಅವರೊಬ್ಬರಿಗೆ ಅಲ್ಲ, ಎಲ್ಲ ಸಮುದಾಯನೂ ನಮಗೆ ಓಟ್ ಹಾಕಿದೆ. ಸಣ್ಣ ಸಣ್ಣ ಮೈಕ್ರೋ ಕಮ್ಯುನಿಟಿನೂ ಹಾಕಿದೆ. ಎಲ್ಲ ಕಮ್ಯುನಿಟಿಗೂ DCM ಮಾಡಿಬಿಡಲಿ, 8 ಆಗಲಿ, 10 ಆಗಲಿ, 15 ಆಗಲಿ, ಎಲ್ರಿಗೂ DCM ಮಾಡಲಿ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮುಖ್ಯಮಂತ್ರಿ ಮಾಡಿ ಅವ್ರ ಮೇಲೆ ಎಷ್ಟಾರು DCM ಮಾಡ್ಕೊಳ್ಳಿ.